ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರ ನಿಮಗೆ ರಾಕೆಟು, ಜಾಕ್ಪಾಟು, ಕಾಲ್ ಟಿಪ್ಸು ಮತ್ತು ಇಲ್ಲಿಂದ ತೊಗೊಂಡಿದ್ರೆ ಇಷ್ಟೇ ನೋಡಿ ನಿಮಗೆ 1:10 ಸಿಕ್ತು, 20 ಸಿಕ್ತು, 50 ಸಿಕ್ತು ಅನ್ನೋ ಥರ ಇದನ್ನು ಯಾವುದನ್ನು ನಿಮಗೆ ಹೇಳೋದಿಲ್ಲ. Because north ಅವ್ರ ಥರ ಅದನ್ನೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋರು ಟ್ರೇಡಿಂಗ್ ಮಾಡಬೇಕಾದ್ರೆ ಟ್ರೇಡ್ ಮ್ಯಾನೇಜ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ನಾವೆಲ್ಲದನ್ನು ಹೇಳ್ಕೊಂಡು ಕೂತ್ಕೊಳ್ಳೋದು ತುಂಬಾ ಕಷ್ಟ. ಸೊ ನನಗಂತೂ ಗೊತ್ತಿಲ್ಲ ಅವರು ಟ್ರೇಡರ್ಸು ಇಲ್ಲ ಸುಮ್ಮನೆ ಯೂಟ್ಯೂಬಲ್ಲಿ ವ್ಯೂಸ್ಗೋಸ್ಕರ ಇದು ಮಾಡ್ತೀಯಾರೋ ಏನೋ, ಅದು ನಮಗೆ ಗೊತ್ತಿಲ್ಲ. ಸೊ ಅದೆಲ್ಲ out of the syllabus. Okay, ಆ್ಯಕ್ಚುಲಾಗಿ ನಾನು ಹೇಳ್ಬೇಕಂದ್ರೆ ನಿನ್ನೆ ಸ್ಟೂಡೆಂಟ್ಸಿಗೆ ನಾನು ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಓಕೆ ಅದನ್ನು ನಾನು ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ just I made it 13,000 ಮಾಡಿದ್ದೀನಿ. 13,000ಲ್ಲಿ ಒಂದು ಕಾಲ್ ಸೈಡ್ ಟ್ರೇಡ್ ಇದೆ, ಒಂದು ಪುಟ್ ಸೈಡ್ ಟ್ರೇಡ್ ಇದೆ. ಪುಟ್ ಸೈಡ್ ಟ್ರೇಡ್ ಅಂತೂ ನಿಜವಾಗ್ಲೂ ಹೇಳ್ತೀನಿ, ನಾನು ಇವತ್ತು ಫುಲ್ ಲಾಸಲ್ಲೇ ಕ್ಲೋಸ್ ಮಾಡ್ಕೊಳ್ಳೋದು ಅಂತ ಕನ್ಫರ್ಮ್ ಆಗಿ ಕೂತಿದ್ದೆ. ಸೊ ಆದರೆ put side by luckily I got profit of put side 4-5 point ಸಿಕ್ತು. ಅದೇ ನನ್ನ ಅದೃಷ್ಟ ಅನ್ಕೊಬೇಕು ಇವತ್ತು. Because put side ಅಷ್ಟು ಶಾರ್ಪ್ ಬಿದ್ದಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾನು ಎಲ್ಲಿ ಟ್ರಾಪ್ ಆದೆ ಅನ್ನೋದನ್ನು ಕೂಡ ಹೇಳ್ತೀನಿ ಕೇಳಿ. ಸಿ, ಯಾರೇ ಆದರೂ ಅಷ್ಟೇ, ನೀವು ಎಷ್ಟೇ like good trading good skills ಇದ್ರೂ ಮಾರ್ಕೆಟ್ ಮುಂದೆ ನಾವೇನು ಹೇಳಿ ಬಚ್ಚಗಳು. ಸೊ ಮಾರ್ಕೆಟ್ನ ಆಲ್ವೇಸ್ ಗಾಡ್ ಅಂತ ಟ್ರೀಟ್ ಮಾಡಿದರೆ ಆಲ್ವೇಸ್ ಮಾರ್ಕೆಟ್ನು ನಮ್ಮನ್ನು ಕೂಡ ಗಾಡ್ ಮಾಡುತ್ತೆ. ಯಾಕೆ ಹ್ಯಾಪಿ ಫ್ರೈಡೇ, ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದೂ ಇಲ್ಲ. ಈ ವೀಕಲ್ಲಿ ಎಲ್ಲ ಸೇರೊಂದು 30,000 ರೂಪಾಯಿ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟು, ಸಾಕು. ಲಾಸ್ಟ್ ವೀಕಲ್ಲಿ ಮಾಡಿದ್ದೆ, ಲಾಸ್ಟ್ ವೀಕಲ್ಲಿ ಒಂದು 70 ಮಾಡಿದ್ದೆ, 30 ಅಂದರೆ 1 ಲಕ್ಷ ಆಗೋಯ್ತು. ಹ್ಯಾಪಿ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? Market is god, market ದೇವ್ರು ನನಗೆ ಕೊಟ್ಟಿದೆ ಸಾಕು, ಅದ್ರ ಸಂತೃಪ್ತಿ ನನಗಿದೆ. ಯಾಕೆಂದರೆ ಜಾಸ್ತಿ ಆಗ್ತಿತ್ತು ಈ ವೀಕ್, ಇಲ್ಲ ಅಂತ ಹೇಳಲ್ಲ. ಒಂದು ದಿನ ಲಾಸ್ ತೊಗೊಂಡಿದ್ದೀನಿ 9-10 ಸಾವಿರ, ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ನಿನ್ನೆ ಕೂಡ ಕಡಿಮೆ ಟ್ರೇಡ್ ಮಾಡಿರೋದ್ರಿಂದ ಓಕೆ. ನನ್ನ ವಾರದ ಮೈಂಡ್ಸೆಟ್ 50,000 50,000 ಆಗಿಲ್ಲ ಅಂದರೆ ಏನು, ನೆಕ್ಸ್ಟ್ ವೀಕಲ್ಲಾದರೂ ವೀಕಲ್ಲ ದುಡ್ಕೊಳ್ಳೋಣ, ಅದರಲ್ಲಿ ಏನಿದೆ, ದುಡಿಯೋದು ಇಂಪಾರ್ಟೆಂಟ್ ಅಲ್ಲ, ನಾಲೆಡ್ಜ್ ಇಂಪಾರ್ಟೆಂಟ್ ಇಲ್ಲಿ. ಸೊ ಓಕೆ, ನಾನು ಆ್ಯಕ್ಚುಲಾಗಿ ಹೇಳ್ತೀನಿ ಕೇಳಿ. ನಿನ್ನೆ ನನ್ನ ಸ್ಟೂಡೆಂಟ್ಸ್ ಕ್ಲಿಯರಾಗಿ ಹೇಳಿದೆ, see market if it is breaks 24,500 market will go sharp fall. ಓಕೆನಾ, ಶಾರ್ಪ್ ಫಾಲ್ ಕೆಳಗಡೆಗೆ ಹೋಗುತ್ತೆ. ಸೊ ಯಾರು ನೀವು ಪುಟ್ ಸೈಡ್ನ ಮೈಂಡ್ಸೆಟ್ ಇಟ್ಕೊಂಡೆ ಟ್ರೇಡ್ ಮಾಡೋಣ ಅಂತ ಕ್ಲಿಯರ್ ಕಟ್ಟಾಗಿ ಕಂಪ್ಲೀಟ್ ಲಾಜಿಕ್ ಕೂಡ ಎಕ್ಸ್ಪ್ಲೈನ್ ಮಾಡಿ ನಾನು ಅವ್ರಿಗೆ ಹೇಳಿದ್ದೆ ಮಾರ್ಕೆಟ್ದು. ಓಕೆನಾ, ಬಟ್ ನನಗೆ ಪುಟ್ ಸೈಡ್ ಟ್ರೇಡ್ ಸಿಗಲಿಲ್ಲ. ಬ್ಯಾಡ್ ಲಕ್ ಅಂದರೆ ಅದೇ ಅನ್ನೋದು. ಏನಕ್ಕೆ ಅಂದರೆ ಸಿ, ಮಾರ್ಕೆಟಲ್ಲಿ ಫಸ್ಟು 3 ಕ್ಯಾಂಡಲ್ ಬಂತ, ಶಾರ್ಪ್ ಪುಲ್ ಬ್ಯಾಕೇ ಬರ್ತಾ ಇಲ್ಲ ಮಾರ್ಕೆಟಲ್ಲಿ. ನಾನು ವೆಯ್ಟ್ ಮಾಡ್ತೀನಿ, ಒಂದು ರಿಟ್ರೇಸ್ಮೆಂಟ್ ಕೊಡಲಿಯಪ್ಪ, ಒಂದು ರಿಟ್ರೇಸ್ಮೆಂಟ್ ಕೊಟ್ಟರೆ ಸಾಕು, I can go for ಇದು. Because <coughs> running ಕ್ಯಾಂಡಲಲ್ಲಿ ಎಂಟ್ರಿ ಆಗೋದು ಮ್ಯಾಡ್ನೆಸ್ ಅದು. ಓಕೆನಾ, ಆಪ್ಷನ್ ಬೈಯರ್ ನೀವು ರನ್ನಿಂಗ್ ಕ್ಯಾಂಡಲಲ್ಲಿ ಎಂಟ್ರಿ ಆಗ್ತೀರಾ ಅಂದರೆ it's a madness, because small pull back will kill your stop loss immediately. ಓಕೆನಾ, ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ಕೊಂಡು ಕೂತಿದ್ದೆ ನಾನು, ಒಂದು small pull back pull back pull back ಅಂತ. ಸೊ ಪುಲ್ ಬ್ಯಾಕ್ ಕೊಡಲಿಲ್ಲ ಮಾರ್ಕೆಟು. ಇಲ್ಲಿ ವೆಯ್ಟ್ ಮಾಡ್ತಿದ್ದೆ. ಇಲ್ಲಿಗೆ ಬಂದಾಗ ಜಸ್ಟ್ ಇನ್ನೊಂದು 50, ಇನ್ನೊಂದು 10-15 point, it means 24,450 ತನಕ ಪುಲ್ ಬ್ಯಾಕ್ ಆದ್ರೂ ಆರಾಮ್ಸೆ ಟ್ರೇಡ್ ತೊಗೋಬೋದು. Because ನಮ್ಮ ಲೈನ್ಸ್ಗಳು ತುಂಬ ಮೇಲಿತ್ತು.
ಓಕೆನಾ? ನನ್ನ ಲೈನ್ಸ್ ಕೂಡ ಸ್ವಲ್ಪ ಮೇಲಿತ್ತು. ಸೊ ಅಲ್ಲಿ ತನಕ ಬಂದರೆ I can take a trade, easy trade ಅಂತ ವೆಯ್ಟ್ ಮಾಡಿದೆ. ಪುಲ್ ಬ್ಯಾಕ್ ಕೊಡಲಿಲ್ಲ, ಅದು ಹಾಳಾಗೋಯ್ತು, ಹೋಗಲಿ ಬಿಡಿ ಅಂತ ಸುಮ್ಮನೆ ಕೂತಿದ್ದೆ. ಇಲ್ಲಿ ಬಂದು ಮಾರ್ಕೆಟ್ ಸೈಡ್ ವೇಸ್ ಬಿಲ್ಡಿಂಗ್ ಸ್ಟಾರ್ಟ್ ಆಯಿತು. ಸೊ ಓಕೆ, ಸ್ಟಿಲ್ ವೆಯ್ಟ್ ಮಾಡ್ತಿದ್ದೆ ನಾನು. ಅಗೇನ್ ಒಂದು ಶಾರ್ಪ್ ಬೈಯಿಂಗ್ ಕ್ಯಾಂಡಲ್ ಅಪ್ ಸೈಡಿಗೆ ಬಂದರೆ again it will come back selling side, because pull ಬ್ಯಾಕಿಗೋಸ್ಕರ ನಂತರ ತುಂಬ ಜನ ಮಿಸ್ ಮಾಡಿರೋರು ವೆಯ್ಟ್ ಮಾಡ್ತಿರ್ತಾರೆ ಅಂತ. ಅದೂ ಕೊಡಲಿಲ್ಲ, ಹಾಳಾಗೋಯ್ತು. ಸೊ ಅದಾದಮೇಲೆ ಫುಲ್ಲು ಕಂಟಿನ್ಯೂಸ್ ಆಗಿ ನಾಲ್ಕು ಕ್ಯಾಂಡಲ್ ರಪ್ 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 ಅಂತ ಬಿತ್ತೈದಪ್ಪ. 24,400ಲ್ಲಿ 24,200ಲ್ಲಿ 200 ಪಾಯಿಂಟ್ ಬಿತ್ತು. ಸೊ 200 ಪಾಯಿಂಟ್ ಬೀಳ್ತಿದ್ದಂಗೆ ಹಬ್ಬ 200 ಪಾಯಿಂಟ್ ಮಾರ್ಕೆಟ್ ಬಿತ್ತು. ದೊಡ್ಡವರು ಪ್ರಾಫಿಟ್ ಬುಕ್ಕಿಂಗ್ ಮಾಡ್ತಾರೆ, ಒಂದು ಪ್ರಾಫಿಟ್ ಬುಕ್ಕಿಂಗಲ್ಲಿ ಸಿಗುತ್ತೆ ಅಂತೇಳಿದೆ. ಇಮಿಡಿಯೇಟಾಗಿ I took a call here, ಓಕೆನಾ? ಇಲ್ಲಿ ಬಂದಾಗ ನಾನು ಕಾಲ್ ತೊಗೊಂಡೆ, ಕಾಲ್ ಸೈಡ್ ಟ್ರೇಡು ಆರಾಮಾಗಿ 10 ಪಾಯಿಂಟ್ ಈಸಿ 10 ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡೆ. 9,000 ಏನು ನೀವು ನೋಡ್ತೀರಲ್ಲ ಅದು. ಸೊ ಆರಾಮ್ಸೆ 10 ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡು ಕೂತಿದ್ದೆ. Because ಮತ್ತೆ ಕಾಲ್ ತೊಗೊಬೇಕು ಅಂದರೆ ಕಷ್ಟ, because profit booking ಬರೋದು ಒಂದೇ ಸಲ. ಶಾರ್ಪ್ ಸೆಲ್ಲಿಂಗ್ ಬಂದಿರೋದ್ರಿಂದ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ರಿಟ್ರೇಸ್ಮೆಂಟಲ್ಲಿ again I can go for buying side trade ಅಂತ, ಓಕೆ, ಆ ಸೆಲ್ಲಿಂಗ್ ಸೈಡ್, ಯಾಕೆಂದರೆ ಪುಟ್ ಸೈಡೇ ಹೋಗಬೇಕು. ಪುಟ್ ಸೈಡ್ ಟ್ರೇಡ್ ಎಲ್ಲಿ ತೊಗೊಂಡೆ ಗೊತ್ತಾ? ಆನೆಸ್ಟ್ಲಿ ಹೇಳ್ತೀನಿ, this is our like resistance zone. ಎಕ್ಸಾಕ್ಟಾಗಿ this is our exact resistance zone. ಸ್ಟೂಡೆಂಟ್ಸಿಗೆ ಗೊತ್ತಿದೆ ಇವೆಲ್ಲ ಹೇಗೆ ರೆಸಿಸ್ಟೆನ್ಸ್ ಹೇಗೆ ಆ್ಯಕ್ಟ್ ಮಾಡ್ತವೆ ಅನ್ನೋದು. ಸೊ ನಾನು ಇಲ್ಲಿಗೆ ಬಂದಾಗ ನಾನು ಎಂಟ್ರಿ ಕೊಟ್ಟೆ. ಎಂಟ್ರಿ ಕೊಟ್ಟನಪ್ಪ, ಎಂಟ್ರಿ ಕೊಡ್ತಿದ್ದಂಗೆ ಆ ಸ್ಪೈಕ್ ಅದು ಎಲ್ಲಿತ್ತೋ ಗೊತ್ತಿಲ್ಲ, ಸಪ್ ರಪ್ ಅಂತ ಮೇಲೋಯ್ತು. ನೀವು ನಾನು ಎಂಟ್ರಿ ಕೊಟ್ಟ ಪ್ಲೇಸಿಂದ 10 ಪಾಯಿಂಟ್ ಮೇಲೆ ಹೋಗಿ ಕೆಳಗಡೆ ಬಂತು ಕರೆಕ್ಟಾಗಿ ಮಾರ್ಕೆಟು. 10ರಿಂದ 12 ಪಾಯಿಂಟೇ ಹೋಗಿ ಬಂತು. ಅಷ್ಟು ಫಾಸ್ಟಾಗಿ ಮೇಲೆ ಹೋಗಿ ಬಂತು. ಸ್ಟಾಪ್ ಲಾಸ್ ಕೂಡ ಇಡೋಕ್ಕೆ ಕೂಡ ಆಗಲಿಲ್ಲ ಅಂದ್ಕೊಳ್ಳಿ. ನಾನು ಸ್ಟಾಪ್ ಲಾಸ್ ಇಟ್ಟಿರಲಿಲ್ಲ ಕೂಡ, because stop loss ಇಡೋಕ್ಕೆ ಸಮಯನೇ ಸಿಗಲಿಲ್ಲ, ಅಷ್ಟು ಫಾಸ್ಟಾಗಿ ಮೇಲೆ ಹೋಗಿ ಬಂತು. ಇಮಿಡಿಯೇಟಾಗಿ ಮೇಲೋಗಿ ಅಗೇನ್ ಕಾಸ್ಟ್ ಕಾಸ್ಟಿಗೆ ಬಂದು ಅಗೇನ್ ಸ್ಮಾಲ್ ಪ್ರಾಫಿಟ್ ತೋರಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ವಾಲಟೈಲ್ ಇದೆ, ಸಿಕ್ಕಿದ್ದು ಸಿಕ್ತು, 4 ಪಾಯಿಂಟ್ ಸಿಕ್ತಾ, 5 ಪಾಯಿಂಟ್ ಸಿಕ್ತಾ, ಆರಾಮ್ಸೆ ಬುಕ್ ಮಾಡು, ಫ್ರೈಡೇ ರಿಸ್ಕ್ ಬೇಡ ಅಂತ ಕ್ಲೋಸ್ ಮಾಡಿದೆ, ಓಕೆನಾ? ಸೊ ಅದಾದಮೇಲೆ ಮಾರ್ಕೆಟ್ ಕೆಳಗಡೆನೇ ಬಂತು. ಅದಾದಮೇಲೆ 10 ಪಾಯಿಂಟ್ ಕೊಡ್ತು, ಇಲ್ಲ ಅಂತ ಹೇಳಲ್ಲ ನಾನು. ಇದು ಇಲ್ಲಿ ಕೆಳಗಡೆ ಇಲ್ಲಿ ತನಕ ಬಂತಲ್ಲ, it is given almost 10 points ತೋರಿಸ್ತಾ ಇತ್ತು ಎಕ್ಸ್ಟ್ರಾ. ಬಟ್ ಏನಂದರೆ ಮೈಂಡ್ಸೆಟ್ಟು ಇಷ್ಟು ಎಂಟ್ರಿ ಆಗ್ತಿದ್ದಂಗೆ ಇಷ್ಟು ಶಾರ್ಪ್ ಬಂದಾಗ ಪ್ರೀಮಿಯಮ್ಗಳು ವಾಲಟೈಲ್ ಆಗ್ತವೆ. ಪ್ರೀಮಿಯಮ್ ವಾಲಟೈಲ್ ಆದಾಗ ನಿಮಗೆ ಮಾರ್ಕೆಟಲ್ಲಿ ಕ್ಯಾಂಡಲ್ಸ್ ಮೂವ್ ಆಗುತ್ತೆ, ಪ್ರೀಮಿಯಮ್ ಮೂವ್ ಆಗಲ್ಲ. ಇವಾಗ ಆಗ್ತಿರೋದು ಇಲ್ಲಿ ಇಷ್ಟೇ. ಇಲ್ಲಿ ಏನಾಗ್ತಿದೆ ಗೊತ್ತಾ? ಕ್ಯಾಂಡಲ್ಸ್ಗಳು ನಿಮಗೆ ಬಿಗ್ ಬಿಗ್ ಕ್ಯಾಂಡಲ್ಸ್ ಕಾಣಿಸ್ತಿದೆ. ನಿಮ್ಮ ಪ್ರೀಮಿಯಮ್ಸ್ ಚೆಕ್ ಮಾಡಿ, 5 point, 2 point, 3 point, up down up down ಅಷ್ಟೇ ಆಡ್ತಿರುತ್ತೆ. ಏನಕ್ಕೆ ಅಂದರೆ because one side premium all side already ಬಿದ್ದಾಗಿದೆ. Call side like put side ಪ್ರೀಮಿಯಮ್ಸ್ಗಳು ತುಂಬ ರೈಸ್ ಆಗಿದ್ದಾವೆ. So any upside move big ಪ್ಲೇಯರ್ಸ್ಗಳು ಕಾಲ್ನ ಕೆಳಗಡೆ ಮತ್ತೆ ಶಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಓಕೆನಾ? ಸೊ ಅದೇ ರೀಸನ್ಗೆ ನಾನು ನಮ್ಮ ಲೈನಲ್ಲೇ ನಾನು ತೊಗೊಂಡಿದ್ದು, because ಇಲ್ಲಿ ತನಕ ಬರುತ್ತೆ ಅನ್ನೋದು ಕೂಡ ಗೊತ್ತಿತ್ತು ಮಾರ್ಕೆಟಲ್ಲಿ. ಸೊ ಅಲ್ಲಿಂದ ತೊಗೊಂಡಿದ್ದೆ. ಬಟ್ <coughs> ಕಾಲ್ ಮಾತ್ರ ಇದು ಹೈಲಿ ಕಾನ್ಫಿಡೆನ್ಸ್ ಟ್ರೇಡ್. ಇದು ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇಲ್ಲ. ಯಾಕೆಂದರೆ 200 ಪಾಯಿಂಟ್ ಮಾರ್ಕೆಟ್ ಬಿದ್ದಾಗ 25ರಿಂದ 30 ಪಾಯಿಂಟ್ ಅಂತೂ ರಿಟರ್ನ್ ಆಗೋ ಚಾನ್ಸಸ್ ಇದೆ ಅಂತ ಆರಾಮ್ಸೆ ನಾನು ಹೋಲ್ಡ್ ಮಾಡಿದರೂ ಕೂಡ I could have made it very good profit, ಇಲ್ಲ ಅಂತ ಹೇಳೋಲ್ಲ. That is not price action, ಓಕೆನಾ? ಪ್ರೈಸ್ ಆಕ್ಷನ್ ಅಲ್ಲ ಅದು. ಇದನ್ನು ನಾನು ರಿವರ್ಸಲ್ಲಿ ಟ್ರೇಡ್ ಮಾಡಿ ಲಾಜಿಕ್ ಇಷ್ಟೇ, ಸಿಂಪಲ್ ಪ್ರಾಫಿಟ್ ಬುಕ್ಕಿಂಗ್. ಇಲ್ಲಿಗೆ ಬಂದು ಬೈಯಿಂಗ್ ಮಾಡೋಕ್ಕಾಗಲ್ಲ ಅಂತ. ಸೊ ಅದಕ್ಕೇ ಈ ಕ್ಯಾಂಡಲ್ ಏನಕ್ಕೆ ರಿವರ್ಸಲ್ಲಿ ಇಮಿಡಿಯೇಟ್ ಶಾರ್ಪ್ ಕೆಳಗಡೆ ಬಂದು ಮೇಲೋಯ್ತು ಅಂದರೆ ಅದೇ ರೀಸನ್ನು. Because ಅಲ್ಲಿ ಬಂದು ಬೈಯರ್ಸ್ ಇಲ್ಲ, ಅಲ್ಲಿ ಸೆಲ್ಲರ್ಸ್ ಇಲ್ಲ ಅಲ್ಲಿ ಮಾರ್ಕೆಟಲ್ಲಿ ಕೆಳಗಡೆ ತರಲಿಕ್ಕೆ. ಸೊ ಇಲ್ಲಿಂದ ಒಂದು ರಿಟ್ರೇಸ್ಮೆಂಟ್ ಬೇಕು ಸೆಲ್ಲರ್ಸ್ ಬರಲಿಕ್ಕೆ, ಓಕೆನಾ? ಸೊ ಇಲ್ಲಿ ಬಂದಾಗ ಇಲ್ಲಿ ರಿಟ್ರೇಸ್ಮೆಂಟ್ ತೋರಿಸ್ಬೇಕಾದ್ರೆ ಅಂದ್ಕೊಂಡೆ ಮೇ ಬಿ ನಾನು ಇಲ್ಲೇ ತೊಗೊಬೋದಿತ್ತಲ್ವ ಅಂತ. But still I waited confidently because already 9,000 ರೂಪಾಯಿ ಅಕೌಂಟಲ್ಲಿ ಇದೆ. ಹೋದರೆ ಹೋಯ್ತು ಇವತ್ತು ಬೇಕಿದ್ರೆ 9,000 ರೂಪಾಯಿ ನನ್ನ ಅಕೌಂಟ್ ಮನೆಗಂತೂ ಬರುತ್ತೆ, ಸಾಕು, ಉಳ್ದಿದ್ದು ನೋಡೋಣ ಅಂತ. ಸೊ ಇಲ್ಲಿ ತನಕ ರಿಟ್ರೇಸ್ಮೆಂಟಲ್ಲಿ ಅದೇನೋ ಹೇಳ್ತಾರಲ್ಲ, ಸಮ್ಟೈಮ್ ನಾವೊಂದು ಅಂದ್ಕೊಂಡ್ರೆ ಗಾಡ್ ಥಿಂಗ್ಸೇ ಬೇರೆ ಇರುತ್ತೆ ಅಂತ. ಆ ಥರ ಇಷ್ಟು ಶಾರ್ಪ್ ಸ್ಪೈಕ್ ಆಯಿತು. ನಿಜವಾಗ್ಲೂ ಆ ಶಾರ್ಪ್ ಸ್ಪೈಕ್ ಎಕ್ಸ್ಪೆಕ್ಟ್ ಮಾಡಿಲ್ಲ. ಬಟ್ ಆ ಶಾರ್ಪ್ ಸ್ಪೈಕ್ ಏನಕ್ಕೆ ರಿಟರ್ನ್ ಬಂತೇಳಿ, because of our line. ಇದು ಬಿಗ್ ಪ್ಲೇಯರ್ಗಳು ಎಂಟ್ರಿ ಲೈನ್ ಆಗಿರೋದ್ರಿಂದ ಇಲ್ಲಿಂದ ಮಾರ್ಕೆಟ್ನ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಮಾರ್ಕೆಟ್ ಅಗೇನ್ ಅಲ್ಲಿಂದಲೇ ಬರ್ತಾ ಇದೆ. ಸೊ ಇವಾಗ ಮ್ಯಾಕ್ಸಿಮಮ್ ಏನಾಗ್ಬೋದು, ಮಾರ್ಕೆಟ್ ಏನೂ ಆಗಲ್ಲ, ಇಲ್ಲೇ ಡ್ಯಾನ್ಸ್ ಮಾಡಿ ಇಲ್ಲೇ ಕ್ಲೋಸ್ ಆಗುತ್ತೆ ಇವತ್ತು ಅಷ್ಟೇ, ಇನ್ನೇನು ಸ್ಪೆಷಲ್ ಆಗೋದಿಲ್ಲ. 3-4 ದಿನದಿಂದ ಮಾರ್ಕೆಟ್ ಸೈಡ್ ವೇಸ್ ಇತ್ತು. ಸೊ ಹಾಗಾಗಿ ಇವತ್ತು ಒಂದು ಸೈಡ್ ಮೂವ್. ಬಟ್ ಇವತ್ತು ನೀವು ಯಾರದೇ ಟೆಲಿಗ್ರಾಮ್ ಯಾವುದೇ ಇದನ್ನು ನೋಡಿದ್ರು they will say ನಮ್ಮದು ಸ್ಟಾಪ್ ಲಾಸ್ ಇದ್ದಿದ್ದೇ 10 ಪಾಯಿಂಟ್, ಟಾರ್ಗೆಟ್ ಎಷ್ಟು 1:10 ಸಿಕ್ತು ನಮಗೆ, 10 ಸಿಕ್ತು ಅಂತ. ಅವೆಲ್ಲ ಇಂಟ್ರಾಡೇಯಲ್ಲ, ಇದೆಲ್ಲ ಸ್ವಿಂಗ್ ಟ್ರೇಡಿಂಗ್ ಮಾಡೋರಿಗೆ ಅದು ಇದು ಕೇಳ್ಬೋದು ಅಷ್ಟೇ. ಇಂಟ್ರಾಡೇಯಲ್ಲಿ ನಿಮಗೆ ಏನು ಸಿಗುತ್ತೆ ದುಡ್ಡು, ನಿಮ್ಗೆ ಏನು ಮೈಂಡ್ ಸೆಟ್ ಇರುತ್ತೆ, that is clear cut important. So ಕಲಿಯೋ ಅಂಥವ್ರು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲದೂ ಈಸಿ ಆಗುತ್ತೆ. ಎಲ್ಲಿ ತನಕ ನೀವು ಕಲಿಯೋ ಕಡೆ ಫೋಕಸ್ ಮಾಡಲ್ಲ, ಎಲ್ಲದೂ ಟಫಾಗೆ ಕಾಣಿಸುತ್ತೆ. Always focus on learning. ನಾನು ಆಲ್ವೇಸ್ ಬಿಲೀವ್ ಮಾಡೋದೇನು ಗೊತ್ತಾ, ಕಲಿಕೆಗೆ ಎಂಡಿಲ್ಲ, ಲರ್ನಿಂಗ್ ನೆವರ್ ಎಂಡ್ಸ್, ಓಕೆನಾ? So earning depends on your learning. ಯಾರ ಮೇಲೂ ಡಿಪೆಂಡ್ ಆಗಿ ನೀವೇನೂ ಮಾಡಲಿಕ್ಕೆ ಆಗೋದಿಲ್ಲ. You must do for yourself, you must learn for yourself ಅಷ್ಟೇ. ನಿಮಗೇನಾದರೂ ನಿಮಗೆ ಬೇಕಾಗಿರೋದು ನೀವು ಮಾಡ್ಕೊಬೇಕು ಅಂದರೆ ನಿಮ್ಮನ್ನು ನೀವು ಕಲಿಯೋದ್ರ ಕಡೆ ಫೋಕಸ್ ಮಾಡಲೇಬೇಕು. ನಾನು ಹೇಳ್ತಾ ಏನಲ್ಲ, ನಾನೇ ಸ್ಟೂಡೆಂಟ್ಸ್ಗೆ ಇವತ್ತು ಪುಟ್ ಸೈಡ್ ಹೋಗುತ್ತೆ ಹೋಗುತ್ತೆ ಅಂತ ನನಗೆ ರಿಟ್ರೇಸ್ಮೆಂಟ್ ಸಿಕ್ಕಿಲ್ಲ. ತುಂಬ ಮೆಸೇಜ್ಗಳು ನಾನು ಇನ್ನೂ ಟ್ರೇಡ್ಗೆ ಎಂಟ್ರಿ ಆಗೋಕ್ಕಾಗಿಲ್ಲ, ಆಲ್ರೆಡಿ ಎಷ್ಟೋ ಮೆಸೇಜ್ ಬಂದಿದೆ, thank you so much sir, we done for the day ಅಂತ. ಅನ್ಬಿಲೀವಬಲ್ ಯಾರು you guys. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಅಂದ್ಕೊಂಡೆ I agree, ನಿಮಗೆ ಟ್ರೇಡ್ ಸಿಕ್ಕಿದೆ ಇಲ್ಲಿ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ನೀವು ಅಷ್ಟು ಶಾರ್ಪ್ ಮೈಂಡ್ ಸೆಟ್ ಯೂಸ್ ಮಾಡಿ ನೀವು ಆಲ್ರೆಡಿ ಪ್ರಾಫಿಟ್ ಬುಕ್ ಮಾಡಿದ್ದೀರಾ, ಬಟ್ ನನಗಿನ್ನೂ ಟ್ರೇಡೇ ಸಿಕ್ಕಿಲ್ಲ, ನಾನು ನಿಮಗೆ ಎಲ್ಲಿಂದ ರಿಪ್ಲೈ ಮಾಡಲಿ? ಸೊ ವೆಯ್ಟ್ ಮಾಡ್ಕೊಂಡು ಕೂತೀನಿ ನಾನು. ಒಂದು ಪುಲ್ ಬ್ಯಾಕ್ ಕೊಡುತ್ತೆ ಮಾರ್ಕೆಟಲ್ಲಿ, ಒಂದು ಪುಲ್ ಬ್ಯಾಕ್ ಇಂಪಾರ್ಟೆಂಟ್ ಅಂತ. ಈ ಕ್ಯಾಂಡಲ್ ಇಲ್ಲಿ ತನಕ ಬಂದಿದ್ರು ಸಾಕಿತ್ತು. I just waited waited for waited ಅಂತ ಬರಲಿಲ್ಲ. ಓಕೆ, ಬಟ್ ಲಾಸ್ ಮಾಡ್ಕೊಂಡೀನಾ, ಪೇಷನ್ಸ್ ಕಳ್ಕೊಂಡೀನಾ? ಇಲ್ಲ, ಅದು ಇಂಪಾರ್ಟೆಂಟ್. ಇಲ್ಲಿ ನಾನು ನಿಮಗೆ ಹೇಳ್ತಿರೋದಿಷ್ಟೇ, ಪೇಷನ್ಸ್ ಕಳ್ಕೊಳ್ಳಿಲ್ಲ ಅಂದರೆ ನಿಮ್ಮನ್ನು ಮಾರ್ಕೆಟಲ್ಲಿ ಪ್ರಾಫಿಟಬಲ್ ಟ್ರೇಡರ್ ಆಗೋದನ್ನ ಯಾರು ಸ್ಟಾಪ್ ಮಾಡಲಿಕ್ಕಾಗಲ್ಲ. Keep patience, always market will give you reward, very good reward. Now this is the place where Sellers will start making straddles. ಯಾಕೆ? ಕೆಳಗಡೆನೂ ಒಂದಿದೆ, ಮೇಲ್ಗಡೆನೂ ಒಂದಿದೆ, ಬಿಗ್ ರೇಂಜ್ ಆಗಿದೆ. ಸೊ ಸ್ಟ್ರಾಡಲ್ ಮಾಡೋಣ ಅಂತ. ಇನ್ನು ಕೆಲವರು ಸಾಕಪ್ಪ ಫ್ರೈಡೇ ವೀಕೆಂಡು ನೋಡೋಣ ಮಂಡೇಗೆ ಮಾರ್ಕೆಟ್ ಏನಾಗುತ್ತೆ ಅಂತ, ಮಾರ್ಕೆಟ್ ಯಾಕೋ ವಿ ಶೇಪಲ್ಲಿ ಮೇಲಕ್ಕೆ ಬರೋದ್ರಲ್ಲಿದೆ, so we don't know, maybe it may reverse also, recover also, ಅದು ಕೂಡ ಚಾನ್ಸಸ್ ಇದೆ ಅನ್ನೋದು ಇದ್ದೇ ಇದೆ. ಯಾಕೆಂದರೆ ಈಗ ನಿಮಗೆ ಹೇಳ್ಬೇಕಂದ್ರೆ this is the like today's ಇವತ್ತಿನ ಪ್ರಕಾರ ನಾವು ಸಪೋಸ್ ಇವತ್ತಿನ ಮೈಂಡ್ಸೆಟ್ ಪ್ರಕಾರ ತೊಗೊಂಡ್ರೆ ಎಷ್ಟು ಆಲ್ಮೋಸ್ಟ್ 50% ಕವರ್ ಮಾಡಿದೆ ಫಿಬ್ಬು, ಆಲ್ಮೋಸ್ಟ್ 50% ಕವರ್ಗೆ ಬಂದಿದೆ, ಓಕೆನಾ. ಇವತ್ತಿನ ಹೈಲೋಗೆ ನಾವು ಕನ್ಸಿಡರ್ ಮಾಡಿದರೆ this is 50% level, almost 50%ನ cover ಮಾಡೋಕ್ಕೆ ಬರ್ತಾಯಿದೆ. It means ಮಾರ್ಕೆಟಲ್ಲಿ ಏನಾಗಿದೆ, ಕ್ಲಿಯರ್ ಕಟ್ಟಾಗಿ ಶಾರ್ಪ್ ಸೆಲ್ಲಿಂಗು, ಪುಲ್ ಬ್ಯಾಕು ಬಂದರೆ ಇಲ್ಲಿಂದ ಬರಬೇಕು ಸೆಲ್ಲಿಂಗು, ಓಕೆನಾ. ಇಲ್ಲಿಂದ ಸೆಲ್ಲಿಂಗ್ ಬರಲಿಲ್ಲ, ಇಲ್ಲೇ ಹೋಲ್ಡ್ ಮಾಡಿ ನಿಂತ್ಕೊಳ್ತು ಅಂದ್ಕೊಳ್ಳಿ, ಮಂಡೇ ಏನಾದ್ರು ಗ್ಯಾಪ್ ಅಪ್ ಆಯಿತು ಅಂದ್ಕೊಳ್ಳಿ, ಮತ್ತೆ ಅಗೇನ್ ವಾಲಟೈಲ್ ಮಾರ್ಕೆಟ್ ಆಗುತ್ತೆ. ಸೊ ಸೆಲ್ಲಿಂಗ್ ಬಂದರೆ ಇಲ್ಲಿಂದ ಕೆಳಗಡೆಗೆ ಬರಬೇಕು, ಮಂಡೇ ಗ್ಯಾಪ್ ಡೌನ್ ಆದರೆ ಒಳ್ಳೆಯದು. ನೋಡೋಣ, ಅದು 3:30ಗೆ ಸ್ಟೂಡೆಂಟ್ಸ್ಗೆ ನಾನು ಕೂಡ ಗೈಡ್ ಮಾಡಬೇಕು. ಪ್ಲಸ್ ಇವತ್ತು ಕ್ಲಾಸ್ ಕೂಡ ಇರೋದ್ರಿಂದ ಕ್ಲಾಸಲ್ಲಿ ಕೂಡ ಗೈಡ್ ಮಾಡೋದು ತುಂಬ ಥಿಂಗ್ಸ್ ಇರುತ್ತೆ. ಕಲಿಯೋಂಥವ್ರು ಜಾಯ್ನಾಗಿ ಕಲಿಬೋದು, ಕಲಿಯೋ ಕಡೆ ಫೋಕಸ್ ಮಾಡಿ, ಎಲ್ಲದು ಈಸಿ ಆಗುತ್ತೆ. Okay, happy weekend, thank you all.